ರವಿವಾರ ಮುಂಜಾನೆ ಹನ್ನೊಂದು ಗಂಟೆಗೆ ರಾಯಬಾಗ ಪಟ್ಟಣದ ನ್ಯಾಯಾಲಯಕ್ಕೆ ಭೇಟಿ ನೀಡಿ ನ್ಯಾಯಾಂಗ ವ್ಯವಸ್ಥೆಯ ಪ್ರಗತಿ ಮತ್ತು ಸೌಕರ್ಯಗಳ ಪರಿಶೀಲನೆ ನಡೆಸಿದರು. ಭೇಟಿಯ ಸಂದರ್ಭದಲ್ಲಿ ನ್ಯಾಯಾಲಯ ಆವರಣದಲ್ಲಿನ ಹೊಸ ಕಟ್ಟಡಗಳನ್ನು ವೀಕ್ಷಿಸಿ ಸುತ್ತಮುತ್ತಲಿನ ಮೂಲಸೌಕರ್ಯಗಳ ಪರಿಶೀಲನೆ ಮಾಡಿದರು. ಬಳಿಕ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳಿಗೆ ನಿರ್ವಹಣಾ ಹಾಗೂ ನಿರ್ಮಾಣ ಕಾಮಗಾರಿಗಳನ್ನು ಜವಾಬ್ದಾರಿಯಿಂದ, ಗುಣಮಟ್ಟದೊಂದಿಗೆ ಪೂರ್ಣಗೊಳಿಸಲು ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ರಾಯಬಾಗ ವಕೀಲರ ಸಂಘದ ಅಧ್ಯಕ್ಷ ಪಿಎನ್ ದರೂರವರು ಸಮಸ್ತ ತಾಲ್ಲೂಕು ವಕೀಲರ ಪರವಾಗಿ ಹೆಚ್ಚುವರಿ ದಿವಾನಿ ನ್ಯಾಯಾಲಯ ಮತ್ತು ಹೆಚ್ಚುವರಿ ಜಿಲ್ಲಾ ನ್ಯಾಯಾಲಯಗಳನ್ನು ರಾಯಬಾಗದಲ್ಲಿ ಸ್ಥಾಪಿಸಲು ಮನವಿ ಸಲ್ಲಿಸಿದರು. ಮನವಿಗೆ ಪ್ರತಿಕ್ರಿಯಿಸಿದ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ವಕೀಲರ ಬೇಡಿಕೆಯನ್ನು ಶೀಘ್ರದಲ್ಲೇ ಪರಿಗಣಿಸಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಪಿಎನ್ ದರೂರ್, ಉಪಾಧ್ಯಕ್ಷ ಪೂಜೇರಿ, ಕಾರ್ಯದರ್ಶಿ ಎಸ್ಪಿ ಬಿರಾದಾರ್ ಪಾಟೀಲ್, ಹಿರಿಯ ವಕೀಲರಾದ L B Chougule, R H Gonde, R S Shirgamve ಹಾಗೂ ಅನೇಕ ಕಿರಿಯ ವಕೀಲರು ಉಪಸ್ಥಿತರಿದ್ದರು.
ಮೇಲ್ಗಡೆ ಒಂದು ಸಮುದಾಯ ಭವನವನ್ನು ನಾವು ಎಮ್ ಎಲ್ ಎ ಅವರ ಫಂಡದಲ್ಲಿ ಕಟ್ಟಿಸಿಕೊಂಡಿದ್ದೀವಿ. ಈಗಾಗಲೇ ಅದು ಓಪನಿಂಗ್ ಹಂತದಲ್ಲಿ ಇದೆ ಸರ್, ಹೊಸ ಸಮುದಾಯ ಭವನ. ನಮ್ಮದೇನು ವಿಷಯ ಅಂದ್ರೆ ಸರ್, ನಮ್ಗೆ ಈಗಾಗಲೇ ಸುಮಾರು ಎಂಟು ಸಾವಿರ ತನಕ ಪೆಂಡೆಂಟ್ಸ್ ಇದೆ ಸರ್ ನಮ್ಮ ರಾಯಬಾಗ್ ಕೋರ್ಟಲ್ಲಿ, ಜೆ ಎಮ್ ಎಫ್ ಸಿ ಕೋರ್ಟಲ್ಲಿ. ಸೀನಿಯರ್ ಡಿವಿಷನ್ದಲ್ಲಿ ಅಲ್ಲಿ ಎರಡೂವರೆ ಸಾವಿರ ತನಕ ಪೆಂಡೆಂಟ್ಸ್ ಇದೆ ಸರ್. ನಾವೇನು ನಮ್ಮ ಬೈಕಿ ಏನಂತಂದ್ರೆ.